ಕೀರ್ತನೆ ಐವತ್ತೊಂದನೇ ಅಧ್ಯಾಯದ ಅದರ ಹತ್ತನೇ ವಾಕ್ಯವನ್ನು ಯಾರಾದ್ರೊಬ್ರು ಓದಿ. ದೇವರೇ, ನನ್ನಲ್ಲಿ ಶುದ್ಧ ಹೃದಯವನ್ನು ನಿರ್ಮಿಸು, ನನಗೆ ಸ್ಥಿರ ಚಿತ್ತವನ್ನು ಅನುಗ್ರಹಿಸಿ ನನ್ನನ್ನು ನೂತನಪಡಿಸು. ಕಮಾನ್ ಪೀಪಲ್, ಈ ವಾಕ್ಯಕ್ಕಾಗಿ ನಾವು ಕರ್ತನಿಗೆ ಸ್ತೋತ್ರ ಮಾಡೋಣ. ಎಲ್ಲಿ ನೂತನ ಪಡಿಸು ಅಂತ ಹೇಳ್ತಾ ಇದ್ದಾನೆ? ಹೃದಯದಲ್ಲಿ. ನಮ್ಮ ನಮ್ಮ ನೂತನ ಅನ್ನೋದು, ಹೊಸತನ ಅನ್ನೋದು ಎಲ್ಲಿರ್ಬೇಕಂತ ಹೇಳ್ತಾ ಇದೆ? ಹೃದಯದಲ್ಲಿ. ಒಬ್ಬ ವ್ಯಕ್ತಿಯ ಜೀವನ, ಒಬ್ಬ ವ್ಯಕ್ತಿಯ ಜೀವಿತದಲ್ಲಿ ಕ್ರಿಸ್ತನು ಪ್ರಕಟ ಆಗ್ಬೇಕಂದ್ರೆ ಫಸ್ಟ್ ಪ್ರಕಟ ಆಗೋದು ಅವನ ಹೃದಯದಲ್ಲಿ. ಒಬ್ಬ ವ್ಯಕ್ತಿಯನ್ನು ಬದಲಾಯಿಸುವುದು ಯಾವುದು? ವಾಕ್ಯ. ವಾಕ್ಯ. ಒಬ್ಬ ಬೈದ್ರೆ ಆ ವ್ಯಕ್ತಿ ಮನೆ ಹತ್ರ ನೀನು ಹೋಗಲ್ಲ, ಲೋಕ. ಆದ್ರೆ ವಾಕ್ಯ ಹೇಳ್ತದೆ, ನಾನು ವಾಕ್ಯವಾಗಿರುವ ನಿನ್ನನ್ನು ಹೃದಯವನ್ನು ನಾನು ನೋಡ್ತೇನೆ. ಹಾಗಾದ್ರೆ ಹೃದಯದಲ್ಲಿ ನೂತನ ಬೇಕಾಗಿದೆ. ಏನ್ ಬೇಕಾಗಿದೆ? ನೂತನ ಜೀವನ ಬೇಕಾಗಿದೆ. ದೇವರು ಹೃದಯ ನೋಡುವಂತ ದೇವರು. ನಿನ್ನ ಹೃದಯ ಬದಲಾಗಿದ್ರೆ ಓ ನಿನ್ನ ಬಾಡಿ ಬದಲಾಗ್ಲಿಕ್ಕೆ ಸಾಧ್ಯತೆ ಇದೆ, ಡೆಫಿನೆಟ್ಲಿ. ಆದ ಕಾರಣ ದಾವೀದನು ಹೇಳ್ತಾನೆ, ನೀನು ನನ್ನಲ್ಲಿ ಏನು ನಿರ್ಮಿಸು? ಶುದ್ಧ ಹೃದಯವನ್ನು ನಿರ್ಮಿಸು. ಆಮೇಲೆ ನನಗೆ ಸ್ಥಿರ ಸ್ಥಿರ ಚಿತ್ತತೆ ಅನ್ನೋದು ಆ, ದೇಹದಲ್ಲಿಲ್ಲ, ಅದರ ಹೃದಯದಲ್ಲೈತೆ. ಐಕ್ಯತೆ ಅನ್ನೋದು ಫಿಸಿಕಲ್ ಇಲ್ಲ, ಎಲ್ಲ ಐತೆ ಹೃದಯದಲ್ಲಿ, ಹೃದಯದಲ್ಲಿ. ಪ್ರಿಯರಾದವರೇ, ಒಡಂಬಡಿಕೆ ಅನ್ನೋದು, ಕವನೆಂಟ್ ಅನ್ನೋದು ಫಿಸಿಕಲಿ ಇಲ್ಲ, ಕ್ರೈಸ್ತ ಜೀವಿತದಲ್ಲಿ ಹೃದಯದಲ್ಲಿ.